ನಮಸ್ಕಾರ ಗುರು, ಎಲ್ಲಿದ್ದೀನಿ? ಲೈಟ್ಗಳೆಲ್ಲ ಜಿಣ್ಮಿಣಿ ಚಿಣ್ಮಿಣಿ ಅಂತ ಇದೆ ಅಂದ್ಕೊಂಡ್ರಾ? ಚೂರಿಂಗ್ ಬನ್ನಿ. ಹೌದು ಗುರು, welcome to Charminar. ನಿಮ್ಗೆ ಗೊತ್ತಲ್ಲ ಗುರು ಹೈದ್ರಾಬಾದ್ಗೆ ಯಾಕೆ ಬಂದಿದ್ದೆ ಅಂತ. ಹೈದ್ರಾಬಾದಲ್ಲಿ ಬಂದು ನಾವು ಆಲ್ರೆಡಿ ವಿಂಗ್ಸ್ ಇಂಡಿಯಾ 2024ನ ಶೂಟ್ ಮಾಡಿದ್ದು ಆಯಿತು, ಆ ವಿಡಿಯೋನ ನೀವು ನೋಡಿದ್ದು ಆಯಿತು. ವಿಂಗ್ಸ್ ಇಂಡಿಯಾ 2024 ಶೂಟ್ ಮಾಡ್ಬೇಕಾದ್ರೆ ಅಲ್ಲೊಬ್ಬ ಹೈದ್ರಾಬಾದ್ ಬಂದು ಚಾರ್ಮಿನಾರ್ ನೋಡಿಲ್ಲ ಅಂದರೆ ಊರಲ್ಲಿ ನಕ್ಬಿಡ್ತಾರೆ ಅಂದರು. ಆ ಚಾನ್ಸ್ ಅವನಿಗೆ ಯಾಕೆ ಕೊಡಲಿ? ಹೈದ್ರಾಬಾದ್ ಚಾರ್ಮಿನಾರ್ ಹತ್ರ ಬಂದಿದ್ದು ಆಯಿತು, ನೋಡಿದ್ದು ಆಯಿತು. ಒಬ್ಬನೇ ನೋಡಿದ್ರೆ ಮಜಾ ಇರುತ್ತಾ ಗುರು? ನಿಮಗೂ ಸ್ವಲ್ಪ ತೋರಿಸ್ತೀನಿ ಬನ್ನಿ, ಫಾಲೋ ಮೀ. ಮೋಸ್ಟ್ಲಿ ಇದು ಬ್ಯಾಕ್ ಸೈಡ್ ಇದೆ ಅನ್ಸುತ್ತೆ, ಆ ಕಡೆನೂ ಹೋಗಿ ತೋರಿಸ್ತೀನಿ, ಆ ಕಡೆನೂ ಹೋಗೋಣ ಬನ್ನಿ. ರೋಡ್ ಸೈಡ್ ಶಾಪಿಂಗ್ ಮಾಡೋರಿಗೆ one of the best location ಇದು. ಎಕ್ಸ್ಪೆಷಲಿ ಹುಡುಗಿರೆ ನಿಮಗೆ super beautiful bangles and bags everything ಎಲ್ಲ ಸಿಗುತ್ತೆ. ಡಿಸಪಾಯಿಂಟ್ ಅಂತೂ ಆಗೋದೇ ಇಲ್ಲ. ಪಕ್ಕ ಇಲ್ಲಿ ಬಂದು ಶಾಪಿಂಗ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗಿ. ಚಾರ್ಮಿನಾರ್ ನೋಡ್ತಾ ಇದ್ವಿ, ಏನಾರ ಸ್ವೀಟ್ ತಿಂದ್ರೆ ಸಖತ್ತಾಗಿರುತ್ತೆ ಅನಿಸ್ತು. ಬಟ್ ಇಲ್ಲಿ ಫೇಮಸ್ ಕೇಳಿದಾಗ ಹೇಳಿದ್ರು ಪುಲ್ಲಾರೆಡ್ಡಿ ಸ್ವೀಟ್ಸ್ ಅಂತ ತುಂಬ ಫೇಮಸ್ ಅಂತೆ. ಬಟ್ ಪುಲ್ಲಾರೆಡ್ಡಿ ಸ್ವೀಟ್ಸ್ ಬಂದು ಇಲ್ಲಿಂದ ತುಂಬ ದೂರ ಇದೆ. ಬೇರೆ ಸ್ವೀಟ್ಸ್ ಯಾವ್ದು ಫೇಮಸ್ ಅಂದಿದ್ದಕ್ಕೆ ಒಂದು 60 ಇಯರ್ಸಿಂದ ಆಲ್ರೆಡಿ ಇರೋಂಥ ಒಂದು ಸ್ವೀಟ್ಸ್ ಇದೆ, ಇದು ಆಗ್ರಾ ಸ್ವೀಟ್ಸ್ ಅಂತ. ಬನ್ನಿ ಒಂಚೂರು ಟೇಸ್ಟ್ ಮಾಡ್ಕೊಂಡು ಮನೆಗೂ ಒಂಚೂರು ಪಾರ್ಸಲ್ ಮಾಡ್ಕೊಂಡು ಬರೋಣ. ಓಕೆ ಓಕೆ, ಇದು ಸ್ಪೆಷಲ್ ಅದೇ. ಓಕೆ, ಆಲ್ರೆಡಿ ಇವತ್ತು ಬೇಕ್ರಿ ಒಳಗಡೆ ಬಂದಿದ್ದೀವಿ ಸ್ವೀಟ್ಸು ತಿನ್ನೋದಕ್ಕೆ ಅಂತ. ಒಂದು ಕೈಲಿ ಇಟ್ಕೊಂಡಿದ್ದಾರೆ, ತುಂಬಾ ಸ್ಪೆಷಲ್ ಅಂತ ಹೇಳ್ತೀರಾ, ಅದ್ರ ಬಗ್ಗೆ ಅವರೇ ಹೇಳ್ತಾರೆ, ಬಟ್ ಹಿಂದಿಲಿ ಹೇಳ್ತಾರೆ, ಒಂಚೂರು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ಇಸ್ಮೆ ಕ್ಯಾ ಕ್ಯಾ ಸ್ಪೆಷಲ್ I sir?
Totally मलाई का है सर। दूध के ऊपर जो मलाई बनता उसका बना हुआ है ये।
Okay, ಹಾಂ ಹಾಂ,
मलाई के अंदर।
पूरा रख के उसको 6 से 8 आवर्स रख के उसको बनाते हैं। ये स्पेशली हमारे पास बोलते आगरा में मिलता है ये।
ಓಕೆ ಓಕೆ ಓಕೆ. वो किधर कुछ नहीं मिलता है?
नहीं मिलेगा मगर इसका टेस्ट अलग है।
हाँ, बट स्पेशल आपका बेकरी में स्पेशल है।
हाँ हाँ, स्पेशल हमारे पास।
ओके ओके. बाद में कुछ क्या स्पेशल?
अब हमारे पास रबड़ी स्पेशल है, स्पेशल रबड़ी है, लस्सी है, पूरी सब्जी है और पूरा विदाउट ऑनियन विदाउट गार्लिक का है हमारे पास।
Okay okay okay
और पूरा चाट का आइटम है, सब चीज़ है, पाव भाजी है, सैंडविच टोस्ट है, भेलपूरी है, मगर टोटल हमारा पूरा जैन फूड में ही है।
okay okay okay. हाँ, ओके. कितना इयर्स हो गया ऑलमोस्ट?
हमारा टोटली 75 इयर्स हो गया आज ये।
ओ ओके. आपका 75 इयर्स में पूरा आपका फैमिली?
हाँ, हमारा फैमिली, दूसरा हमारा ओन बिजनेस है।
ओके okay okay okay.
ये स्पेशल रबड़ी है,
But ಬೇಜಾರು ಮಾಡ್ಕೊಬೇಡಿ, ಯಾಕಂದರೆ ನನಗೆ ಹಿಂದಿ ಪ್ರಾಪರಾಗಿ ಬರ್ತಿಲ್ಲ. ತೆಲುಗು, ಹಿಂದಿ, ಕನ್ನಡ ಮೂರು ಮಿಕ್ಸ್ ಮಾಡ್ಕೊಂಡು, ಬಟ್ ನಿಮ್ಗೆ ಅರ್ಥ ಆಗುತ್ತೆ, ಖಂಡಿತ ಅರ್ಥ ಆಗುತ್ತೆ. ಓಕೆ, ತುಂಬ ಆಮೇಲೆ ಟೇಸ್ಟ್ ನೋಡ್ತೀನಿ, ಪಾರ್ಸಲ್ ತೊಗೊತೀನಿ. ಬೋಲ್ದು ಸರ್, ಕ್ಯಾ ಸ್ಪೆಷಲ್?
ये रबड़ी है, पूरा दूध में बनता है, दूध के लच्छे निकाल के करके बनाते हैं इसको।
ಹ್ಞೂ
ये रबड़ी है, स्वीट है, बहुत बहुत अच्छा रहेगा इसको, मगर इसका लाइफ 2 डेज का ही रहेगा।
ಓಕೆ ಓಕೆ ಓಕೆ. ಓ ಹೋ ಹೋ, ಓಕೆ
और ये केसर पिस्ता लस्सी है,
ಓಕೆ ಓಕೆ ಓಕೆ. ಓ ಸೂಪರ್, ನೋಡೋದಕ್ಕೆ ಅದ್ಭುತವಾಗಿದೆ. Okay, sweet, full sweet.
Full sweet. ये
Okay, ಇಲ್ಲಿಗೆ ಬಂದರೆ ನಿಜವಾಗ್ಲೂ ಮಿಸ್ ಮಾಡ್ಕೊಂಬೇಡಿ, ತುಂಬ ಸ್ಪೆಷಲ್ ಆಗಿರೋಂಥ ಐಟಮ್ಸ್ ಇದೆ. ಒಂದ್ಸಲ ಟೇಸ್ಟು ನಾವು ನೋಡ್ತೀವಿ, ಶ್ರೀನು ಸರ್ ಇದ್ದಾರೆ, ಇಬ್ಬರು ನೋಡ್ತೀವಿ. ಬಟ್ ನೀವು ಮಿಸ್ ಮಾಡ್ಕೊಂಡಿರಾ, ಒಂದು ಟೇಸ್ಟ್ ನೋಡ್ಬಿಟ್ಟೆ ಹೋಗಬೇಕು.
इसमें रबड़ी है, ड्राई फ्रूट्स है और लस्सी है,
ಹಾಂ, ಓಕೆ ಓಕೆ ಓಕೆ.
कर्ड से, हाँ लस्सी।
ಪೂರಾ ಕರ್ಡು. Okay okay
city में आके किसको भी आगरा स्वीट्स पूछिए, कोई भी आपको ला के छोड़ देगा यहाँ पे।
okay okay okay. ತುಂಬ ಇನ್ಫಾರ್ಮೇಷನ್ ಕೊಟ್ಟರು. ಇವಾಗ ಏನೇನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಒಂಚೂರು ಟೇಸ್ಟ್ ನೋಡ್ತೀನಿ. ಟೇಸ್ಟ್ ನೋಡ್ಬಿಟ್ಟು ಪಾರ್ಸಲ್ ಅಂತೂ ತೊಗೊಂಡೋಗೋಕ್ಕಾಗಲ್ಲ ಇದು, ಅದು ಬಿಟ್ಟು ಇಲ್ಲಿರೋಂಥ ಸ್ವೀಟ್ಸ್ಗಳನ್ನ ಒಂದಷ್ಟು ಪಾರ್ಸಲ್ ತೊಗೊತೀನಿ. ನೀವು ಬಂದರೆ ಮಿಸ್ ಮಾಡ್ದಂಗೆ ಈ ಬೇಕರಿಗೆ ಬಂದು ತಿಂದು ಒಂದಷ್ಟು ಏನಾರು ಇಷ್ಟ ಆಯ್ತಂದರೆ ಪಾರ್ಸಲು ತೊಗೊಂಡೋಗಿ ಬೇರೆಯವ್ರಿಗೂ ಹೇಳಿ. ಇನ್ನು ಮಿಕ್ಕಿದ್ದು ಅಲ್ಲಿ ಹೋದ್ಮೇಲೆ, Charminar ಹತ್ರ ಹೋದ್ಮೇಲೆ ಮಾತಾಡ್ತೀನಿ, ಅಲ್ಲಿಗೋಗೋಣ. ಟೇಸ್ಟ್ ಮಾಡ್ತಾ ಇದ್ದೀನಿ. Amazing, beautiful. ನಿಜವಾಗ್ಲೂ ನಾನು ಜಾಸ್ತಿ ಸ್ವೀಟ್ ತಿನ್ನಲ್ಲ, ಇಲ್ಲಿ ಸ್ಪೆಷಲ್ ಅಂದಕ್ಕೆ ತಿನ್ನಕ್ಕೆ ಬಂದಿದ್ದೀನಿ. ನಿಜವಾಗ್ಲೂ ಮಿಸ್ ಮಾಡ್ಕೊಂಬೇಡಿ. ಇದನ್ನ ಪಾರ್ಸಲ್ ಇಟ್ಕೊಳಕ್ಕಾಗಲ್ವಂತೆ, ನಾವು ಹೋಗೋದು ಇನ್ನೂ 2 ಡೇಸ್ ಆಗುತ್ತೆ. ಇಲ್ಲಂದ್ರೆ ಪಾರ್ಸಲ್ ತೊಗೊಂಡೋಗ್ತಾ ಇದೆ, ಇಲ್ಲೇ ತಿಂದ್ಬಿಟ್ಟು ಹೋಗೋಕ್ಕೆ ಈಸಿ ಅಷ್ಟೇ, ಮನೆಗೆ ಪಾರ್ಸಲ್ ತೊಗೊಳಕ್ಕಾಗಲ್ಲ. ಅದು ಬಿಟ್ಟು ಬೇರೆ ಐಟಮ್ಸ್ ಒಂದಷ್ಟು ಪಾರ್ಸಲ್ ಮಾಡ್ತಾ ಇದ್ದೀನಿ. ನೋಡೋಣ, ಇದೆಲ್ಲ ಸ್ವೀಟು ಟೇಸ್ಟ್ ಮಾಡ್ತೀನಿ. ಶ್ರೀನು ಸರ್ ಇಬ್ಬರು ಸೇರಿ ಟೇಸ್ಟ್ ಮಾಡ್ತೀವಿ. ನೇಮ್ ಏನು ಹೇಳಿದ್ರು ಬೆಣ್ಣೆ ಇದ್ದಂಗಿದೆ, ನೋಡೋದಕ್ಕೆ ಸೂಪರ್ ಆಗಿದೆ ನಿಜವಾಗ್ಲೂ. ದೇವ್ರಾಣೆಗೂ ಚೆನ್ನಾಗಿದೆ, ಸುಳ್ಳು ಅಂತ ಹೇಳ್ತಿಲ್ಲ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಸುಳ್ಳು ವೀಡಿಯೋಗಳೆಲ್ಲ ಮಾಡಲ್ಲ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳ್ತೀನಿ. ನೀವು ಬಂದು ನೋಡಿ, ಈ 3 ಐಟಮ್ ನೀವು ನೋಡ್ತಾ ಇದ್ದೀರಾ, ಚೆನ್ನಾಗಿಲ್ಲ ಅಂತಂದರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಕಮೆಂಟ್ ಹಾಕೋದಲ್ಲ, ಫೋನ್ ಮಾಡಿಬಿಟ್ಟೆ ನಾನು ಕೇಳಿ ಬೈರಿ, 100% ನಾನು ಒಪ್ಕೊತೀನಿ. ಬ್ಯೂಟಿಫುಲ್ ಆಗಿದೆ, ಮಿಸ್ ಮಾಡಬೇಡಿ.
Shake well it.
Full shake ಮಾಡಬೇಕಂತೆ.
ಆಹಾ, ಏನ್ ಗುರು ಇದು! ಆಹಾ, ಪಾನು ಸ್ವಲ್ಪ ಮಿಕ್ಸ್ ಆದಂಗಿದೆ ಮೋಸ್ಟ್ಲಿ, ಸಖತ್ತಾಗಿದೆ. ಮೂರೂ ಬೇರೆ ಬೇರೆ ಡಿಫ್ರೆಂಟು. ಒಂದೇ ಸಲ ಮೂರು ಪೀಸು ಆಲ್ಮೋಸ್ಟ್ ಬ್ಯಾಕ್ ಟು back ತಿಂತಾ ಇದ್ದೀನಿ. ಇದೇ ಬೇರೆ ಫೀಲು, ಇದೇ ಬೇರೆ ಫೀಲು, ಇದೇ ಬೇರೆ ಫೀಲು. ಇದನ್ನು ಮೂರನ್ನ ಮಿಸ್ ಮಾಡಲೇಬೇಡಿ. ಸ್ವೀಟು ಯಾರ್ಯಾರು ಇಷ್ಟಪಡ್ತೀರಾ, ಸ್ವೀಟ್ ಪ್ರಿಯರ್ ಇರ್ತೀರಲ್ವ, ಸ್ವೀಟ್ ಲವರ್ಸ್ ಇರ್ತೀರಲ್ವ, 200% ಮಿಸ್ ಮಾಡಲೇಬೇಡಿ. ಜಾಸ್ತಿ ಹೇಳ್ಕೊಂಡಿದ್ರೆ ತುಂಬ ಲೆಂತ್ ಆಗ್ಬಿಡುತ್ತೆ. ಮತ್ತೆ ಅಲ್ಲಿ ಹೋದ್ಮೇಲೆ ಇನ್ನು ಮಿಕ್ಕಿದ್ದನ್ನು ಹೇಳ್ತೀನಿ. ಟೇಸ್ಟ್ ಮಾಡಿಕೊಂಡು ಅಲ್ಲಿ ಬರ್ತೀನಿ, ಚಾರ್ಮಿನಾರ್ ಹತ್ರ ಸಿಗೋಣ. ಇಲ್ಲಿ ಇನ್ನೊಂದು ವಿಷಯ ಹೇಳ್ತೀನಿ, ವೆಜ್ ತಿನ್ನೋರಿಗೆ ಒಳ್ಳೆ ಆಪ್ಷನ್ ಅಲ್ಲ. ಬಟ್ ನನಗೆ ಗೊತ್ತಿಲ್ಲ, ಇವತ್ತು ನಾನು ಸಾಟರ್ಡೆ ನಾನ್ ವೆಜ್ ತಿನ್ನಲ್ಲ, ಅದಕ್ಕಾಗಿ ವೆಜ್ ತಿನ್ಕೊಂಬಂದ್ರೆ ಇಲ್ಲಿ ಚಿಕ್ಕದು ಒಂದು ಹೋಟೆಲ್ ಇತ್ತು, ತಿನ್ಕೊಂಬಂದ್ವಿ. ಬಟ್ ನಾನ್ ವೆಜ್ ತಿನ್ನೋರು ತುಂಬ ಚೆನ್ನಾಗಿದೆಯಂತೆ, ನೀವೇ ಒಂದ್ಸಲ ನೋಡಿ. ಬಟ್ ವೆಜ್ಜು ಹೊರಗಡೆ ತಿನ್ಕೊಂಬಂದ್ರೆ ಬೆಟರ್ ಅನ್ಕೊಂತೀನಿ. ಇವಾಗ ಬಂದಾಗಿಂದ ನೋಡ್ತಾ ಇದ್ದೀನಿ, ಯಾಕೆ ಅಂತ ಗೊತ್ತಿಲ್ಲ, ಲೈಟ್ಸ್ ಅಂತೂ ಆನ್ ಆಗಲಿಲ್ಲ. ತುಂಬ ಜನನ ಕೇಳಿದೆ ಯಾಕೆ ಅಂತಲೂ ಅವರು ರೀಸನ್ ಹೇಳಿಲ್ಲ. ಲೈಟ್ಸ್ ಆನ್ ಆಗಿದ್ರೆ ಸಖತ್ತಾಗಿರೋದು ಗುರು, ಸೂಪರ್ ಆಗಿರೋ ಶಾರ್ಟ್ಸ್ ತೆಗಿಬೋದಾಯ್ತು, ಗೊತ್ತಿಲ್ಲ ಗುರು. ಆಲ್ರೆಡಿ 11 ಗಂಟೆ ಆಗ್ಬಿಟ್ಟಿದೆ, ನಾವು ಬಂದಿದ್ದೆ 9 ಗಂಟೆ ಆಗೋಯ್ತು. ಶೂಟ್ ಮುಗಿಸ್ಕೊಂಡು ಬರೋಷ್ಟು ಲೇಟ್ ಆಗ್ಬಿಟ್ಟಿತ್ತು. ಇನ್ನೂ ಒಂದಷ್ಟು ಶಾರ್ಟ್ಸ್ಗಳು ತೋರ್ಸೋಣ ಅನ್ಕೊಂಡ್ವಿ, ಬಟ್ ಲೇಟ್ ಆಗ್ಬಿಟ್ಟಿದೆ. ಬಟ್ ದಯವಿಟ್ಟು 100% ಬೇಜಾರು ಮಾಡ್ಕೊಂಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸೂಪರ್ ಆಗಿರೋಂಥ ವೀಡಿಯೋಸ್ನ ತೋರಿಸ್ತೀನಿ. ಅಲ್ಲಿವರೆಗೂ ನಿಮ್ಗೆ ಏನಾರ ಈ ವಿಡಿಯೋ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗುರು.